ಎಲ್ಲಮ್ಮ ಇವತ್ತು ಮದ್ವೆ ಅಂತೀರ? ಹಾ, ಇವರು ಕರಿಯಕ್ ಹೋದರು ಬರ್ಲೇ ಇಲ್ಲ. ಅಣ್ಣ ಇನ್ನೂ ಬರ್ಲಿಲ್ಲ, ಅಪ್ಪ ಇನ್ನೂ ಬರ್ಲಿಲ್ಲ. ಹಾ, ಮುಹೂರ್ತಕ್ಕೆ ಟೈಮ್ ಆಗ್ಲಿಲ್ವೇ? ಅಯ್ಯೋ, ಇನ್ನನ ಹನ್ನೊಂದು ಗಂಟೆಗೆ ಇರೋದು ಮುಹೂರ್ತ, ಅದಕ್ಕೇನೆ ನಿಧಾನಕ್ಕೆ ವಾಳ್ತಾ ಇದ್ದಾರೆ. ಈ ಕರೆದು ಬತ್ತಾರೆ, ಬಂದು ವಾಳ್ಟು ಹೋಗೋದು ಎಲ್ಲರೂ. ಹಾ, ನೀನ್ ಬೇರೆ ಸೀರೆ ಉಡ್ಕೊಂಬಲ್ವೇನಮ್ಮ? ಹೆಂಗ ನೋಡೋಣ, ಆಮೇಲೆ ಹೋಗ್ಬೇಕಾರೆ ಉಡ್ಕೊಂಬಂಗಿದ್ರೆ ಉಡ್ಕೊಂಬದು ಅಂದ ಯಾವ್ದಾನ, ಇಲ್ಲಿ ಸುಮ್ಮನೆ ಹಂಗೆ ಹೋಗೋದು ಹಿಂಗೇನೆ. ಹಾ, ನೀನ್ ಹುಡ್ಕ ಹೋಗಿ ಯಾವ್ದಾನ ಒಂದ. ಏ ಬೇಡ ಕಣಮ್ಮ, ನನಗೂ ಬೇಡಮ್ಮ, ಸಾಕು ನನಗಿದೇನೆ. ಹಾ, ಅವ್ರು ಹುಡ್ಕೊಂಬ್ಲಿ ಬಿಡು, ಅವ್ರು ಹುಡ್ಕೊಂಬ್ತಾರೆ. ಓ ಬಂದ್ರು ನೋಡಮ್ಮ, ಬಂದ್ರು ನೋಡು. ನಿನ್ ಸೊಸೆನು ಆ ಗುಲಾಬಿನು ಕರೆದು. ಹಾ, ಏ ಗುಲಾಬಿ, ಜಲ್ದ್ ಜಲ್ದ್ ಬರ್ರಿ. ಏನ್ ಹೊಸರ್ನು ಯಾಕೆ ಕರಿಯಕ್ ಹೋಗಿದ್ರಿ? ಜಲ್ದ್ ಹೊಲ್ಟು ಹೋಗಿ ಮದ್ವೆ ಆಗದ್ ನೋಡ್ಬಾ. ಹಾ, ಅಲ್ಲ ಮದ್ವೆ ಮಾಡ್ತಿರೋದೇ ಹೆಚ್ಚು, ಅದ್ರಾಗೆ ನೀನ್ ಅವ್ರನ್ನು ಕರಿಯೋದು ಇವ್ರನ್ನು ಕರಿಯೋದು ಅದೆಲ್ಲ ಯಾಕೆ ಬೇಕು, ಬಾ ಸುಮ್ಮನೆ. ಅಯ್ಯೋ ಮದ್ವೆ ಆಗ್ತೈತೆ ಅಂದ್ರೆ ಕರಿದಂಗ ಹಂಗೆ ಮಾಡಕ್ಕಾಗುತ್ತಾ ನೇತ್ರ? ಬಿಡು, ಏನ್ ನಾವೇನೇನು ಎಲ್ರನ್ನೂ ಕರ್ದಿಲ್ಲ, ಯಾರ್ಯಾರನ್ನೂ ಕರಿಬೇಕು ಮುಖ್ಯವಾಗಿ ಅವ್ರನ್ನೂ ಕರ್ ಕರೆದು ಬಂದಿದೀವಿ. ಹಾ ಸರಿ, ನೀವು ಎಲ್ಲರೂ ಹೊರಡೋಗ್ರಿ, ಹೋಗೋಣ ಅಲ್ಲಿ ದೇವಸ್ಥಾನ ತಕ್ಕಿ. ಹಾ ಆ ಹೊರಡದಂಗಿರ್ಲಿ, ಮದ್ವೆ ಎಣ್ಣ ಹೊಳ್ಸಿ ಕರ್ಕೊಂಬರೋಗ್ರಿ ಹೋಗಿ. ಹಾ ಅಲ್ಲ ಇವಳೇನ್ ಜಿಲೇಬಿ ಇಲ್ಲಿ? ಜಿಲೇಬಿ ನೀನೇನಕ್ಕೆ ಇಲ್ಲಿ? ಹಾ, ನಮ್ಮ ಅಕ್ಕನ ಮದ್ವೆ ಅಲ್ವಾ, ಅದಕ್ಕೆ ನಮ್ಮ ಅಕ್ಕ ಇಲ್ಲಿಂದಾನೆ ಹೊರಟು ಹೋಗೋಣ ಬಾ ಅಂತ ಹೇಳಿ ಕರ್ಕೊಂಬಂದ್ಲು. ಹಾ, ಯಾವಾಗ ಬಂದೆ ನೇತ್ರ, ಚೆನ್ನಾಗಿದ್ಯಾ? ಹಾ, ನಾನ್ ಚೆನ್ನಾಗಿದ್ದೀನಿ. ನಿಮ್ಮ ಅಕ್ಕಯ್ಯನ ಈ ಗುಲಾಬಿ ನಿಮ್ಮ ಅಕ್ಕಯ್ಯ ಆಗ್ಬೇಕಾ? ಹೌದು ನೇತ್ರಮ್ಮರೇ, ಇವಳು ನನ್ನ ಸ್ವಂತ ತಂಗಿ. ಇವಳು ಇಲ್ಲಿಗೆ ಬಂದ್ಮೇಲೆ ನನಗೂ ಗೊತ್ತಾಗಿದ್ದು ನನ್ನ ತಂಗಿ ಅಂತಾನ, ನಾವಿಬ್ರು ಅಕ್ಕ ತಂಗಿ ಅಂತಾನ. ಹಾ ಸರಿ ನಡೀರಿ, ಜಲ್ದು ಹೊರಟು ಹೋಗೋಣ. ಹ್ಞೂ ಸರಿ ನಡಿ ಗುಲಾಬಿ, ಬೇಗ ಬೇಗ ನೀನು ಸೀರೆ ಉಟ್ಕೊಂಡು ಹೊರಡು. ಹ್ಞೂ ಜಿಲೇಬಿ ನೀನು ಸೀರೆ ಉಡ್ಕ. ಅತ್ತೆ ಅತ್ತೆ ನೀವು ಬೇರೆ ಸೀರೆ ಉಟ್ಕೊಂಡು ಹೊರಡ್ರಿ ಮದ್ವೆಗೆ. ಹ್ಞೂ ನೇತ್ರ ನೀನು ಒಂದು ಹೊಸ ಸೀರೆ ಉಡ್ಕ. ಹ್ಞೂ ಮದ್ವೆ ಆಗ್ತಿರೋಳು ಗುಲಾಬಿ. ಹ್ಞೂ ಗುಲಾಬಿ ತಿಪ್ಪೆ ಹೊಸ ಬಟ್ಟೆ ಇಕ್ಕೊಂಡು ಹಾ ಹೊರಟ್ರೆ ಸಾಕು. ಹ್ಞೂ ನಾವೆಲ್ಲ ಯಾಕೆ ಸಾಕಿದೆ ಸೀರೆಗೆ ಬತ್ತೀವಿ ನಾವು. ಹ್ಞೂ ಹಿಂಗೇನೆ. ಅಯ್ಯೋ ಅಮ್ಮರೇ, ಈ ಸೀರೆಗೆ ಬರ್ತೀರಾ? ಬೇಡ ಅಮ್ಮರೇ, ಯಾವ್ದನ ಬೇರೆ ದುಡ್ಕೊಳ್ರಿ, ಚೆನ್ನಾಗಿರಲ್ಲ. ಹ್ಞೂ ಮೂವತ್ತೆ ನೀವೇ ನಿಂತ್ಕೊಂಡು ಮದ್ವೆ ಮಾಡ್ತಾ ಇದ್ದೀರಾ, ನೀವೇನೇ ಹೊಸ ಸೀರೆ ಉಟ್ಕೊಂಬ್ಲಿಲ್ಲ ಅಂತಂದ್ರೆ ಅಲ್ಲೇನ್ ಚೆನ್ನಾಗಿರುತ್ತೆ ಹೇಳಿ? ಹಾ, ಅದಕ್ಕೇನೆ ಬೇರೆ ಸೀರೆ ಉಟ್ಕೊಳ್ರಿ, ಪರವಾಗಿಲ್ಲ. ಹಾ ಸರಿ ಅಮ್ಮ ಆಯ್ತು, ನೀವೆಲ್ಲ ಹೊರಟು ರೆಡಿಯಾಗಿ ಹೋಗ್ರಿ ಹಂಗೆ. ನಾನು ಯಾವ್ದಾದ್ರು ಬೇರೆ ಸೀರೆ ಉಟ್ಕೊಂಡು ಬರ್ತೀನಿ. ಹಾಂ ನೇತ್ರಮ್ಮನು ನಾನು ಬರ್ತೀವಿ, ಹೋಗ್ರಿ ನೀವು ಹಂಗೆ ಹೊರಟು ಜಲ್ದು. ಸರಿ ಆಯ್ತು ಅಮ್ಮರೇ. ಹ್ಞೂ ಬಾಮಲ್ಲಿ, ನಾವು ಸೀರೆ ಉಟ್ಕೊಂಬನ. ಅದ್ ಸರಿ, ಪದ್ದು ಎಲ್ಲೋದ್ಲು? ಕಾವೇರಿ ಪದ್ದು ಇಬ್ರುನು? ಕಾವೇರಿ ಪದ್ದು ಇಬ್ರುನು ಆ ಅಲ್ಲಿ ಗುಡಿ ತಕ್ ಹೋಗ್ಯವ್ರಿ. ಹ್ಮ್ ಅಲ್ಲೆಲ್ಲ ಚಪ್ರ ಹಾಕ್ತಾ ಇದಾರಂತಲ್ಲ, ಹಸಿರು ಚಪ್ರನ ಗರಿಯಾಗಿ ಅಲ್ಲಿ ನೋಡ್ಕೊ ಬರ್ತೀವಿ ನಾನು ಕಾವೇರಿ ಇವನು ಹೋಗಿ ಅಂತೇಳಿ ಹೋದ್ರು. ಅವ್ರು ಬತ್ತಿದಂಗೆನೆ ಅವ್ರಿಗೂ ಬೇರೆ ಬಟ್ಟೆ ಇಕ್ಕಕ್ಕಾಗುತ್ತೆ ಬಾ. ಹೌದಾ, ಸರಿ ಆಯ್ತು ನಡಿ, ನಾವ್ ಹಂಗ ಹೊರಡೋಣ. ಜಿಲೇಬಿ ನಡಿ ಒಳಕ್ಕೆ. ಯಮ್ಮ ಯಮ್ಮ, ನಿನ್ನ ಒಂದು ಮಾತು ಕೇಳಬೇಕು. ಹ್ಮ್ ಏನಮ್ಮದು, ನನ್ನ ಮೇಲೆ ಇನ್ನೂ ಬೇಜಾರು ಹೋಗಿಲ್ವೇನಮ್ಮ ನಿನಗೆ? ಹಾ ಬೇಜಾರ? ನಿನ್ ಮೇಲೆ ಯಾಕೆ ಬೇಜಾರು? ಬೇಜಾರಿಲ್ಲ ಎಂಥದ್ದು ಇಲ್ಲ. ಮತ್ತೆ ನಾನು ಬಂದಾಗಿಂದ ನೋಡ್ತಲೇ ಇದ್ದೀನಿ, ಯಾಕನ ಸಪ್ಪಗೆ ಇದೆಯಾ? ಹಾ, ನಾನು ಬಂದಿರೋದು ನಿನ್ಗೆ ಇಷ್ಟ ಇಲ್ವೇನಮ್ಮ?
ಅಯ್ಯೋ, ಹಂಗ್ಯಾಕೆ ತಿಳ್ಕೊಂತೀಯ ನೇತ್ರಮ್ಮ? ಯಾಕೆ ಏನಾಯ್ತು? ಅಲ್ಲ, ಹೋದ್ಸಲ ನಾನು ಆಸ್ತಿ ಬರೆಸ್ಕೊಂಬರೋಕೆ ಬಂದಿರೋದು ಅಂತೇಳಿ ಗೊತ್ತಾದಾಗಿಂದ ನೀನು ನನ್ನ ಮೇಲೆ ಬೇಜಾರು ಮಾಡ್ಕೊಂಡಿದ್ಯಾ. ಅದಕ್ಕೇನೆ ನನ್ನ ಮೇಲಿನ ಸಿಟ್ಟಿನ ನಾ ಹೋಗಿಲ್ಲ ಅನ್ಸುತ್ತೆ ನಿನಗೆ. ಹಾಂ, ನಾನು ಬಂದಿರೋದು ನಿನ್ಗೆ ಇಷ್ಟ ಆಗ್ಲಿಲ್ವೇನಮ್ಮ? ಹಾಂ, ನಿನ್ನ ಇಷ್ಟ ನಿನಗೆ ಇಷ್ಟ ಇಲ್ಲ ಅಂದ್ರೆ ಹೇಳ್ಬಿಡು, ಈಗಲೇ ಹೋಗ್ಬಿಡ್ತೀನಿ ನಾನು. ಹಾಂ, ಏನೋ ಮಕ್ಕಳು ತಪ್ಪು ಮಾಡ್ತಾರಮ್ಮ, ತಾಯಿ ಆದವಳು ಕ್ಷಮಿಸ್ಬೇಕು. ಅಯ್ಯೋ, ಅದನ್ನೆಲ್ಲ ನಾನು ಮರ್ತು ಸುಮ್ಮನಾಗಿದ್ದೀನಿ ಕಣಮ್ಮ ನೇತ್ರಮ್ಮ. ಹಾಂ, ನನಗೂ ನೀನು ಊರಿಗೆ ಹೋದ್ಮೇಲೆ ಮಾತಾಡ್ಸ್ಬೇಕಾಗಿತ್ತು. ಅಯ್ಯೋ, ಎಷ್ಟು ಬೇಜಾರು ಮಾಡ್ಕೊಂಡ್ಲೋ ಏನೋ ನೇತ್ರಮ್ಮ ಅಂತೇಳಿ ಅಂದ್ಕೊಂಡೆ. ಬಿಡು ಹೋಗ್ಲಿ ಅತ್ಲಾಗೆ, ಇನ್ನೊಂದ್ಸಲ ಬತ್ತಾಳಲ್ಲ ಅಂತೇಳಿ ಸುಮ್ಮನಾದೆ. ನನಗೇನು ಬೇಜಾರಿಲ್ಲ, ಸುಮ್ಮನಿರು ನೀನು. ಹಾಂ, ಅದನ್ನೆಲ್ಲ ತಲೆಗೆ ಕೆಮ್ಮಕ್ಕೆ ಹೋಗ್ಬೇಡ, ತೆಗೆದಾಕ್ಬಿಡು ಅದನ್ನ. ಹಾಂ, ಮರ್ತು ಬಿಡು ಅಂತದ. ಅಯ್ಯೋ, ನಿನ್ನ ಈ ಮಾತು ಕೇಳಿ ನನಗಂತೂ ತುಂಬ ಸಂತೋಷ ಆಯ್ತು ಕಣಮ್ಮ. ಹಾಂ, ಹಾಲು ಕುಡ್ದಷ್ಟು ಸಂತೋಷ ಆಯ್ತು ನನಗಿವಾಗ. ಈಗ ನನ್ನ ಮನ್ಸಿನ ಭಾರ ಕಮ್ಮಿ ಆಯ್ತು. ಇಲ್ಲಿಂದ ಹೋದಾಗಿಂದನ ನನ್ನ ಮನಸ್ಸು ಏನೋ ಒಂಥರ ಒತ್ಕೊಂಡಿದ್ದೀನಿ ನೀನು ಅಮ್ಮಂಗೆ ಭಾರವಾದಂಗೆ ಆಗಿತ್ತು. ನಿನ್ನ ಮಾತು ಕೇಳಿದ್ಮೇಲೆ ಈಗ ಒಗ್ಗುರಾದಂಗಾತು. ಹಾಂ. ಅಯ್ಯ, ಅಕ್ಕೈ ಬಂದವಳೆ ಯಾವಾಗ್ಲನ? ನೋಡೆ ಕಾವೇರಿ, ನಿಮ್ ದೊಡ್ಡತ್ತೆ ಬಂದವಳೆ. ಯಾಕ ಯಾಕ ಯಾವಾಗ ಬಂದೆ ನೀನು? ಗುಬ್ಬಲಿ ಆಂಟಿ ಮದ್ವೆ ಮಾಡಕ್ ಬಂದೇನು? ಹ್ಞೂ ಪದು, ಎಲ್ಲಿಗೆ ಹೋಗಿದ್ರಿ? ನಾವಲ್ಲಿ ದೇವ್ರ ಗುಡಿ ತಕ ಹೋಗಿದ್ವಿ. ಅಣ್ಣ ಯಾ ಚಪ್ರ ಹಾಕಿಸ್ತಾ ಇದ್ದಾನೆ, ಹೆಂಗ ಹಾಕಿಸ್ತಾ ಇದ್ದಾನೆ ಹೂವ ಎಲ್ಲನ ಅಂತ ನೋಡ್ಕೊಂಡ್ ಬರಕ್ ಹೋಗಿದ್ವಿ ನಾನು ಕಾವೇರಿನು. ಹ್ಮ್ ಹೌದೇನು? ಅಡ್ಗೆ ಪಡ್ಗೆ ಎಲ್ಲ ಮಾಡ್ತಾ ಇದ್ದಾರ ಅಲ್ಲೇನೆ? ಹ್ಞೂ ಕಣೆ ಅಕ್ಕ, ಪಾಯಸ, ಬೂಂದಿ, ಅನ್ನ, ಸಾರು, ಆಮೇಲೆ ಪಲ್ಯ, ಇನ್ನ ಯಾತೆತ್ತ ಮಾಡ್ತಾ ಇದ್ದಾರೆ. ನಾವೆಲ್ಲ ನೋಡ್ಕೊಂಡ್ ಬಂದ್ವಿ. ಹ್ಮ್ ಸರಿ ಪದು, ಟೈಮ್ ಆಗುತ್ತೆ, ನೀವು ಹೊಸ ಬಟ್ಟೆ ಇಕ್ಕಿ ಹೋಗ್ರಿ. ನೀನು ಅವಳನ್ನು ಹೋಗಿ. ಹಾ ಹೋಗು, ಅಮ್ಮ ಕೊಡ್ತಾಳೆ ನಿಮಗೆ ಬಟ್ಟೆನ, ಇಕ್ಕಿ ಹೋಗ್ರಿ ಹೋಗಿ. ಹೌದಾ, ಹೊಸ ಬಟ್ಟೆನಾ? ನಡಿಯ ಕಾವೇರಿ, ಹೊಸ ಬಟ್ಟೆ ಇಕ್ಕವನ ಗುಬ್ಬಲಿ ಆಂಟಿ ಮದ್ವಿಗೆ. ನಡಿ ನಡಿ ಜಲ್ದು. ಅಲ್ಲಿ ಪದ್ದುನು ಕಾವೇರಿ ಬಂದ್ರು, ಅವ್ರಿಗೂ ಬಟ್ಟೆ ಇಕ್ಕು. ಹ್ಮ್ ನಂದು ಸೀರೆ ಹೊಡ್ಕೊಂಬದಾತು, ನಾನು ಹೋಗಿ ಅಲ್ಲಿರ್ತೀನಿ. ಹ್ಮ್ ಹ್ಞೂ ಸರಿ ಆಯ್ತು ಗುಲಾಬಿ, ನೀನು ಹೋಗಿ ಅಲ್ಲಿರು, ಅವ್ರಿಗೂ ಬಟ್ಟೆ ಇಕ್ಕಿ ಕರ್ಕೊಬತ್ತೀನಿ ನಾನು ಸೀರೆ ಉಡ್ಕೊಂಡು. ಹ್ಞೂ ಜಿಲೇಬಿ ನಿಂದು ಆಯ್ತಾ? ನಿಂದು ಆಗಿದ್ರೆ ಹೋಗು ನಿಮ್ಮ ಅಕ್ಕನ ಜೊತೆಗೆ ಅಲ್ಲಿರು, ನಾನು ಇವ್ರಿಗೆ ಬಟ್ಟೆ ಇಕ್ಕಿ ನಾನು ಸೀರೆ ಉಡ್ಕೊಂಡು ಬರ್ತೀನಿ. ಹಾ ಮೋರೆ, ನೇತ್ರ ಮೋರೆ, ನಾವಿಬ್ರು ಹೆಂಗ್ ಕಾಣಿಸ್ತಾ ಇದೀವಿ? ಈ ಸೀರೆ ಚೆನ್ನಾಗಿ ಕಾಣಿಸ್ತಾ ಐತಾ ನನ್ಗೆ? ಹ್ಞೂ ಕಣೆ, ಗುಲಾಬಿ ಗುಲಾಬಿ ಜಿಲೇಬಿ ಇಬ್ರಿಗೂ ಸರಿಯಾಗೈತೆ ಹೆಸರು. ಹ್ಞೂ ಅಕ್ಕ ತಂಗಿನೂ ಚೆನ್ನಾಗಿ ಕಾಣಿಸ್ತಾ ಇದ್ದೀರಾ. ಹಾ ಎಲ್ಲಿ ಅವಳು ಮಲ್ಲಿ? ಅವಳು ಕಾವೇರಿಗೂ ಪದ್ದುಗುನು ಬಟ್ಟೆ ಇಕ್ತಾ ಇದ್ದಾಳೆ. ಬಟ್ಟೆ ಇಕ್ಕಿ ಅವಳು ಸೀರೆ ಉಡ್ಕೊ ಬರ್ತಾಳೆ. ನೀವು ಒಂದು ಉಡ್ಕೊ ಬರೋಗ್ರಿ ನೇತ್ರ ಮೋರೆ. ಪರವಾಗಿಲ್ಲ ಬಿಡು, ನಾವು ಇದೇ ಸೀರೆಗೆ ಬರ್ತೀವಿ. ಮದ್ವೆ ಆಗ್ತಾ ಇರೋದು ನೀನ್ ತಾನೆ, ನೀನ್ ಚೆನ್ನಾಗಿದ್ರೆ ಅಷ್ಟೇ ಸಾಕು. ಹಾ ಜಲ್ದಿ ಜಲ್ದಿ ಹೊರಟು ನಡೀರಿ, ನಾನು ನಮ್ಮ ಅಮ್ಮನ ಬರ್ತೀವಿ ಕೊನೆಗೆ. ಗುಬ್ಬಲಿ ಆಂಟಿ, ಗುಬ್ಬಲಿ ಆಂಟಿ, ನನ್ನ ಬಟ್ಟೆ ಚೆನ್ನಾಗಿದ್ದಾವೆ ನೋಡಿಲಿ, ಎಂತದು ಇಕ್ಕಿದಾಳೆ ಮಲ್ಲಿ. ಆ ಅಣ್ಣ ತಂದಿದ್ನಂತೆ ನನಗೂ ಕಾವೇರಿಗೂ ಇಬ್ರಿಗೂ ಹೊಸ ಬಟ್ಟೆನ. ಆ ಇಂಥ ತಂದಿದ್ದಾನೆ, ಸೊಂಟ ಎಲ್ಲ ಕಾಣುತ್ತಿಲ್ಲ ಎಲ್ಲನ. ಹ್ಞೂ ಪದು, ತುಂಬಾ ಚೆನ್ನಾಗಿ ಕಾಣಿಸ್ತಾ ಇದ್ದಾವೆ ನಿನ್ಗೂ ಕಾವೇರಿಗೂ. ಕಾವೇರಿ ಅಂತೂ ಒಳ್ಳೆ ರಾಜ್ಕುಮಾರಿ ರಾಜ್ಕುಮಾರಿ ಕಣ್ಣಂಗೆ ಕಾಣ್ತಾ ಇದ್ದಾಳೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದಾಳೆ, ದೃಷ್ಟಿ ತೆಗಿಬೇಕು. ಅತ್ತೆ ಅತ್ತೆ, ನಂದು ಹೊಸ ಬಟ್ಟೆ, ನಿಂದು ಹಳೇದು, ನಿಂದು ಚೆನ್ನಾಗಿಲ್ಲ.
ಹ್ಞೂ, ನಂದು ಹೊಸದೇ ಕಣೆ, ನಿಂದಿನ ಹಳೇದು. ನಂದು ಹೊಸ ಬಟ್ಟೆ, ನಂದು ಎಷ್ಟು ಚೆನ್ನಾಗೈತಿ. ಹಾಂ, ನಿಂದೆಲ್ಲನ ಹಳೇದದು.
ಹೋಗ್ಲಿ ಬಿಡುಪದ್ದು, ಅವಳು ಸಣ್ಣಳು, ಅದಕ್ಕೆ ಹಂಗ ಅಂತಾಳೆ. ಹಾ, ಇಬ್ರು ಚೆನ್ನಾಗಿ ಕಾಣ್ತಾ ಇದ್ದೀರಾ, ಇಬ್ರದ್ದು ಹೊಸ ಬಟ್ಟೆನೆ. ಇನ್ನ ಏನ್ ಮಾಡ್ತಾ ಇದ್ದಾಳೆ ಮಲ್ಲಿ? ಜಲ್ದಿ ಹೋಗ್ರಿ ಮದುವೆ ಮಂಟಪಕ್ಕೆ ಹೆಂಗೆ? ಹಾ, ನಾವು ಬರ್ತೀವಿ. ಆಮೋರೆ, ಅವಳು ಸೀರೆ ಉಡ್ಕೊಂತಾ ಇದ್ದಾಳೆ ಅನ್ಸುತ್ತೆ, ಬತ್ತಾಳೆ ಇರ್ರಿ. ಮಲ್ಲಿ ಮಲ್ಲಿ, ಟೈಮ್ ಆಗುತ್ತೆ, ಬಾ ಮಲ್ಲಿ, ಜಲ್ದು ಹೋಗೋಣ. ಆ ಬಂದೆ ಬಂದೆ ಗುಲಾಬಿ, ಆಯ್ತು ಬಂದೆ ಇರ್ರಿ. ಗುಲಾಬಿ, ನಾನು ಬಂದೆ. ಹಾ, ಹೆಂಗ್ ಕಾಣಿಸ್ತೈತೆ ನನಗೆ ಸೀರೆ? ತುಂಬಾ ಚೆನ್ನಾಗೈತೆ ಮಲ್ಲಿ. ಸರಿ ಬನ್ನಿ ಹೋಗೋಣ ನಾವೆಲ್ಲ. ಮತ್ತೆ ನೀವು ಬರ್ರಿ ಹೋಗೋಣ, ಬೇರೆ ಸೀರೆ ಉಡ್ಕೊಂಡು ಬರ್ರಿ. ನೇತಾ ನೀವುನು, ನೇತ್ರ ಹೋಗ್ ನೇತ್ರ, ನೀನು ಒಂದು ಯಾವ್ದಾದ್ರು ಸೀರೆ ಉಟ್ಕೊಂಡು ಬಾ ಹೋಗು. ನೀವೆಲ್ಲರೂ ಉಡ್ಕೊಂಡಿದ್ದೀರಲ್ಲ ಸಾಕು, ಮದ್ವೆ ಆಗುತ್ತೆ. ಹಾ, ನಾವು ಉಡ್ಕೊಂಡಿದ್ರು ಆಗುತ್ತೆ, ನಾವು ಬರ್ತೀವಿ, ನೀವು ಹೋಗ್ರಿ ಜಲ್ ಜಲ್ದು. ಹಾ, ಕಾಯ್ತಾ ಇರ್ತಾರೆ ಅಲ್ಲೆಲ್ಲರೂ.
ಕಾವೇರಿ ಕಾವೇರಿ ಬಾರಿ, ನಾವು ಮುಂದಾಗ ಹೋಗೋಣ ಬಾ. ಅವ್ರು ನಿಧಾನಕ್ಕೆ ಬರ್ತಾರೆ. ನಿಮ್ಮ ಅಮ್ಮಯ್ಯ, ಗುಬ್ಬಲಿ ಆಂಟಿ, ಜಿಲೇಬಿ ಅಕ್ಕ ಎಲ್ಲರೂ ನಿಧಾನಕ್ಕೆ ಬರ್ತಾರೆ. ನಾವು ಹೋಗೋಣ ಬಾ, ಜಲ್ದಿ ಹೋಗಿ ನೋಡೋಣ ಅಲ್ಲಿ ಏನೇನು ಮಾಡ್ತಾ ಇದ್ದಾರೆ ಅಂತ.
ಏ ಪದ್ದು, ನಿಧಾನಕ್ಕೆ ಹೋಗ್ರಿ, ಓಡೋಗ್ಬೇಡ್ರಿ, ಬಿಗ್ಗಿದ್ದೀರಾ ಆಮೇಲೆ. ಹಾ, ನಾವು ಬರ್ತೀವಿ, ನೀವು ಇನ್ನ ನಿಧಾನಕ್ಕೆ ಬರ್ತೀರಾ. ಹಾ, ನಾವು ಆಟತಿಗೆ ಓಡೋಗ್ತೀವಿ. ನಾನು ಕಾವೇರಿನ ಬಾರಿ ಕಾವೇರಿ ಹೋಗೋಣ. ಆ ಹುಡುಗರು ಹೋಗ್ತಾ ಇದಾವೆ, ನೀವು ಹೋಗ್ರಿ ಅವ್ರ ಜೊತೆಗೇನೆ. ಹಾ, ಬರ್ತೀವಿ ನಾವು ಹಿಂದೆನೆ, ನಿಮ್ಮ ಹಿಂದೆನೆ. ಸರಿ ಅತ್ತೆ, ನಾವು ಹೋಗಿರ್ತೀವಿ. ಗುಲಾಬಿ ಜಿಲೇಬಿ ನಡೀರಿ ಹೋಗೋಣ ನಾವು. ಅತ್ತೆ ಅತ್ತೆ, ನೀವು ಮರಿದಂಗೆ ಬೇರೆ ಸೀರೆ ಉಡ್ಕೊಂಡ್ ಬರ್ಬೇಕು. ಹಾ, ಇದೇ ಸೀರೆಗೆ ಬರಬೇಡ್ರಿ. ನೀವೇ ಮುಂದೆ ನಿಂತ್ಕೊಂಡು ಮದುವೆ ಮಾಡ್ತಾ ಇದ್ದೀರಾ, ನೀವೇ ಈ ತರ ಹಳೆ ಸೀರೆಗಿದ್ರೆ ಏನ್ ಚೆನ್ನಾಗಿರುತ್ತೆ ಹೇಳ್ರಿ. ಹಾ, ಅದಕ್ಕೆ ಬೇರೆ ಸೀರೆ ಉಡ್ಕೊಂಡ್ ಬನ್ನಿ ಅತ್ತೆ. ಹೌದು ಅಮ್ಮರೇ, ನನಗೋಸ್ಕರನಾದ್ರೂ ನೀವು ಬೇರೆ ಸೀರೆ ಉಡ್ಕೊ ಬರ್ಬೇಕು. ಹ್ಮ್, ಹಳೆ ಸೀರೆಗೆ ಬಂದ್ರೆ ಚೆನ್ನಾಗಿರಲ್ಲ ಅಮ್ಮೋರೆ. ಸರಿ ಆಯ್ತು, ಉಡ್ಕೊ ಬರ್ತೀನಿ, ಹೋಗ್ರಿ ಜಲ್ ಜಲ್ದು. ಹಾ, ಇನ್ನು ಎಷ್ಟೊತ್ತಂತ ಇಲ್ಲೇ ಕಾಯ್ತಾ ಇರ್ತೀರ. ಅಲ್ಲಿ ಪೂಜಾರಪ್ಪರು ಬಂದು ಎಲ್ಲ ಶಾಸ್ತ್ರ ಪಾಸ್ತ್ರ ಮಾಡ್ತಾರೆ, ಜಲ್ದು ಹೋಗ್ರಿ ನೀವು. ಸರಿ ಅತ್ತೆ ಆಯ್ತು, ನಾವು ಹೋಗಿರ್ತೀವಿ, ನೀವು ಬೇಗ ಬನ್ನಿ. ನೇತ್ರಮ್ಮ, ಅವರೆಲ್ಲ ಹೋದ್ರು ನಡಿ, ನಾವು ಯಾವ್ದನ ಒಂದ ಬೇರೆ ದಿಡಕ್ಕೆ ಉಡ್ಕೊಂಡು ಸೀರೆನ ಹೋಗ ನಡಿ ನಾವು. ಬೇರೆ ಸೀರೆನಾ? ಅಯ್ಯೋ, ಇದೇ ಚೆನ್ನಾಗೈತೆ ಬಿಡಮ್ಮ, ನೀನು ಉಡ್ಕೊಂಬಂಗಿದ್ರೆ ಉಡ್ಕೊ ಹೋಗು, ನಾನೇನು ಬೇರೆದು ಉಡ್ಕೊಂಬಲ್ಲ. ಹಾ ಸರಿ ಆಯ್ತಿರಮ್ಮ, ನೀನು ಉಡ್ಕೊಂಬಿದ್ರೆ ಹೊಟ್ಟೆ ಹೊತ್ತು, ನಾನಾದ್ರೂ ಯಾವ್ದನ ಒಂದ ಬೇರೆದು ಉಡ್ಕೊ ಬರ್ತೀನಿ. ಹಾ ಸರಿ ಅಮ್ಮ ಆಯ್ತು, ಹೋಗ್ ಜಲ್ದಿ ಉಡ್ಕೊಂಬ. ಹಾ ಹೋಗ ನಾವು. ಹೆಂಗೋ ಸದ್ಯ ನಮ್ಮಮ್ಮಗೆ ನನ್ನ ಮೇಲೆ ಇದ್ದಿದ್ದ ಬೇಜಾರೆಲ್ಲ ಹೋಗೈತಲ್ಲ, ಅಷ್ಟೇ ಸಂತೋಷ ನನಗಿದ್. ನಾನು ಇದಕ್ಕೋಸ್ಕರನೇ ಬಂದಿದ್ದು. ನಮ್ಮಮ್ಮಗೆ ನನ್ನ ಮೇಲೆ ಬೇಜಾರೈತೋ ಸಿಟ್ಟೈತೋ ಇಲ್ವೋ ಅಂತ ಹೇಳಿ ತಿಳ್ಕಮನ ಅಂತಾರೆ. ಸದ್ಯ ಹೆಂಗೋ ನನ್ನ ಆಸೆ ಈಡೇರ್ತಲ್ಲ, ನಮ್ಮಮ್ಮಗೆ ನನ್ನ ಮೇಲೆ ಯಾವ ಬೇಜಾರು ಇಲ್ವಂತೆ, ನನಗಂತೂ ತುಂಬಾ ಸಂತೋಷ ಆಗ್ತೈತಿ. ಗುಲಾಬಿದು ತಿಪ್ಪೆದು ಮದ್ವೆ ಆಗ್ತಾ ಇರೋದನು ನನಗೂ ಒಂಥರ ಒಳ್ಳೇದೇ ಆಯ್ತು. ಹ್ಮ್, ಅವ್ರ ಮದ್ವೆ ನೆಪದಾಗೆ ನಾನು ಬಂದು ನಮ್ಮಮ್ಮನ ಮನಸ್ನಾಗ ಏನೈತೆ ಅಂತೇಳಿ ತಿಳ್ಕೊಂಡಲ್ಲ. ಹಾ, ಅಷ್ಟೇ ಸಾಕು. ಈ ಮದ್ವೆಯಿಂದನ ನನಗೆ ಅಷ್ಟಾದ್ರೂ ಉಪಕಾರ ಆಯ್ತಲ್ಲ ಇಲ್ಲಿಗೆ ಬಂದಿದ್ದಕ್ಕೆ. ಓಕೆ ಸ್ನೇಹಿತರೆ, ಈ ವಿಡಿಯೋನಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಇನ್ನೂ ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.